ಕಲ್ಲಿನೊಂದಿಗೆ ಕೈಯ ಕಸರತ್ತು ಜೊತೆಗೊಂದು ಹಾಡಿನ ಸುತ್ತು ಕುಳಿತಲ್ಲೇ ಒಂಟಿ ಜೋಡಿಗಳ ಊಹೆಯ ಮಸಲತ್ತು ಗೊತ್ತಾಗದ ಕಳೆದ ಹೊತ್ತು ಅಣೆಕಲ್ಲಾಟ ಆಟಕ್ಕೆ ಕುಳಿತರೆ ಹಗಲು ರಾತ್ರಿ ರಾತ್ರಿ ಹಗಲು ಮನೆ ಮಂದಿಯ ಕೂಟ ಬರದ ಮನೆಯಲ್ಲಿ ಕಾಯಿಗಳ ಸೆಣಸಾಟ ಚೌಕಾಭಾರ ಕೇಳುವ ಶಬ್ದಕ್ಕೆ ನೆಟ್ಟ ಕಿವಿ ಮನಸ್ಸು ಶಬ್ದಕ್ಕೆ ತಕ್ಕ ಹೆಜ್ಜೆ ಹಾಕಬೇಕಾದ ತಪಸ್ಸು ಕಿವಿಗೆ ಚುರುಕಿನ ಮಿದುಳಿಗೆ ಜಾಗ್ರತೆಯ ಆಟ ಹೇಳೋ ಆಟ ಕೆರೆದಡದಾಟ ಗೀಟಿನ ಕೋಟೆಯ ಮಧ್ಯೆ ಒಂಟಿ ಕಾಲಿನಲ್ಲಿ ತಿಂಟು ಹಿಡಿಯಲು ಬಂದರೆ ತಪ್ಪಿಸಿಕೊಳ್ಳುವ ಮೋಜು ಮೈ ಕೈ ಕಾಲಿಗೆ ಅನಾಯಾಸದ ಆಯಾಮ ಅಂಗಳದಲ್ಲಿ ಆಟ ಕುಂಟಾಟ ಭಾರ ಹೊರಲು ಎಳೆಯ ವಯಸ್ಸಲ್ಲೇ ಅಭ್ಯಾಸ ಅತಿ ಸರಳವಾದ ಮುಗ್ಧರ ಆಟ ಅವ್ವ ಅಪಚ್ಚಿ ಕುದುರೆಯ ಸಾಲು ಮೇಲೆ ಹಾರುವ ಸವಾರ ಸಾಲಿನಲ್ಲಿ ಏರುವ ಭಾರ ಜೊತೆಗೆ ಸವಾರನ ಬೆರಳುಗಳ ಊಹಿಸುವ ಸಮಸ್ಯೆ ಇಷ್ಟೆಲ್ಲ ಜಟಿಲಗಳ ಆಟ ಕೀರ್ ಆಟ ಮರವೇರಿದ ಮಂಗಗಳು ಎಸೆದ ಕಡ್ಡಿ ತರಲು ಸಮಯದ ಬಿಡುವು ಹಿಡಿಯಲು ಬಂದರೆ ಮತ್ತೆ ಮೇಲೇರು ಇಲ್ಲ ಜಿಗಿದು ಮುಟ್ಟು ಕಡ್ಡಿಯ ಚೂರು ಮರ ಏರುವ ಜಿಗಿಯುವ ಮೋಜಿನಾಟ ಮರಕೋತಿ ಆಟ ಕಲ್ಲು ಜೋಡಿಸಬೇಕು ಸರಸರ ನಿಧಾನ ಮಾಡಿದಲ್ಲಿ ಚೆಂಡಿನ ಹೊಡೆತದ ರುಚಿ ಮೈಯ ಬಗ್ಗಿಸಿ ತಪ್ಪಿಸಿಕೊಳ್ಳುವ ಚಾಕಚಕ್ಯತೆ ಬೇಡುತ್ತದೆ ಈ ಆಟ ಲಗೋರಿ ಆಟ ಕೋಲು ದಾರಿಯ ಕಲ್ಲು ಕೋಲು ಎಗರಿಸುವ ಜೋರು ಎಲ್ಲ ಸೇರಿ ಕೋಲು ಹಾರಿಸುತ್ತಾ ಸರಿಯುವುದು ದಾರಿ ಸೋತವ ಕುಂಟ ಬೇಕು ಸರಿದ ದಾರಿ ಕಲ್ಲ ಮೇಲಿಲ್ಲದ ಕೋಲನ್ನು ಹಿಡಿದರೆ ಗೆದ್ದೆ ಇಲ್ಲ ಕುಂಟಿ ಕುಂಟಿ ಬಟ್ಟೆಯಾದೀತು ಒದ್ದೆ ಕಲ್ಲು ಪರಾಣಿ ಆಟದಲ್ಲಿ ಟೋಪಿ ಅಥವಾ ಚೌಕವನ್ನು ಬಚ್ಚಿಟ್ಟು ಓಡಿ ಬೆನ್ನ ಹಿಂದೆ ಇಟ್ಟಿದ್ದಾಯಿತು ಸೂಕ್ಷ್ಮ ಅರಿತರೆ ಪರವಾಗಿಲ್ಲ ಮೈ ಮರೆತು ಕುಳಿತರೆ ಬೀಳುವುದು ಗಲಿತ ಮೃದು ಹೊಡೆತಗಳ ಮೋಜಿನಾಟ ಆಟ ಸಣ್ಣ ಸಣ್ಣ ಬಣ್ಣ ಬಣ್ಣದ ಗೋಲಿಗಳೊಂದಿಗೆ ಸರಸ ಕಣ್ಣ ಗುರಿ ಬೆರಳ ಶಕ್ತಿಗಳ ಪ್ರಯೋಗ ಜಾಗ ಯಾವುದಾದರೂ ಆದೀತು ಮೈ ತರಚಿಸಿಕೊಂಡು ದೇಗ ಬೇಕಾದೀತು ಸೋತು ಇದು ಗೋಲಿಯಾಟ ಮಡಕೆಯ ಚೂರು ನೆಲಕ್ಕೆ ಬರದ ಮನೆ ಒಂಟಿ ಕಾಲಿನ ಕುಂಟು ಕಾಲಿನಲ್ಲಿ ಚಾಪಿನೊಂದಿಗೆ ಸರಸ ಕೈ ಮೇಲೆ ತಲೆಯ ಮೇಲೆ ಮಡಕೆ ಚೂರಿನ ಕಸರತ್ತು ಸಮತೋಲ ಕೈಕಾಲು ಮೈಗೆ ಸುಲಭದ ವ್ಯಾಯಾಮ ಕುಂಟೋ ಬಿಲ್ಲೆ